ಬನ್ನಿ. ಅದಕ್ಕೆ ಈ ಕಪ್ಪಿನ ಪ್ರಕಾರ ಎರಡು ಕಪ್ ಮೈದಾ, ಹಾಗೆ ಅರ್ಧ ಕಪ್ ಹಾಲು, ಅರ್ಧ ಕಪ್ ತುಪ್ಪ, ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಸಕ್ಕರೆ.
ಹ್ಞೂ
ಪಾಸ್ ಮಾಡಿ ಮಾಡಿದ್ರಿ.
ಹ್ಞೂ.
ಮೊದಲಿಗೆ ಸ್ವಲ್ಪ ಹಾಲನ್ನ, ಅರ್ಧ ಕಪ್ ಹಾಲನ್ನ ಬಿಸಿ ಮಾಡೋಕ್ಕಿಟ್ಟು ಅದರಲ್ಲೇ ಸಕ್ಕರೆ ಸಹ ಮಿಕ್ಸ್ ಮಾಡ್ಕೊಂಡ್ಬಿಡಿ. ಇಲ್ಲ ಅಂದರೆ ಸಕ್ಕರೆ ನೀಟಾಗಿ ಮಿಕ್ಸ್ ಆಗೋದಿಲ್ಲ. ಹಾಲಿನ ಜೊತೆ ಸಕ್ಕರೆ ಪೂರ್ತಿ ಕರಗೋವರೆಗೂ ಹಾಲನ್ನ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಪಾಸ್ ಮಾಡಮ್ಮ. ಸಕ್ಕರೆ ಮತ್ತು ಹಾಲಿನ ಮಿಶ್ರಣ ಸ್ವಲ್ಪ ಆರಿದ ನಂತರ ಅದಕ್ಕೆ ಅರ್ಧ ಕಪ್ ತುಪ್ಪನ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಅದು ನಿಧಾನಕ್ಕೆ ಮಿಕ್ಸ್. ಈಗ ಮೈದಾನ ಒಂದೇ ಸಲ ಹಾಕ್ಲಿಕ್ಕೆ ಹೋಗಬೇಡಿ, ನಿಧಾನ ನಿಧಾನ ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡ್ಕೊಳ್ತಾ ಬನ್ನಿ. ಇದು ಒಂದು ಕಪ್ ಮೈದಾ, ಇನ್ನೂ ಒಂದು ಕೈ ಕಪ್ ಮೈದಾನ ಮಿಕ್ಸ್ ಮಾಡ್ಕೊಳ್ಳೋಣ.
ಇದನ್ನು ನಿಧಾನಕ್ಕೆ ಕಲಿಸ್ಕೊಂಡ್ಮೇಲೆ ಈ ಥರ ಆಗುತ್ತೆ. ಆದರೆ ಏನು ಚಿಂತೆ ಮಾಡೋದು ಬೇಕಾಗಿಲ್ಲ. ಟೂ ಅವರ್ಸ್ ಆದಮೇಲೆ ಇದು ಗಟ್ಟಿ ಆಗುತ್ತೆ. ಈ ಥರ ನೆನೆಸ್ಕೊಂಡು ನೀಟಾಗಿ ಟೂ ಅವರ್ಸ್ ಹಾಗೆ ನೆನೆಯೋಕೆ ಬಿಡಬೇಕು. ಈಗ ಇದನ್ನು ಟೂ ಅವರ್ಸ್ ಹಾಗೆ ನೆನೆಯೋಕೆ ಬಿಡೋಣ. ಎರಡು ಗಂಟೆಗಳ ನಂತರ ಹಿಟ್ಟು ಈ ಥರ ಆಗಿರುತ್ತೆ. ಇದನ್ನು ನೀವು ಈ ಥರ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ ಅದನ್ನು ಈ ಥರ ತಗೊಂಡು ಈ ಥರ ಮಾಡ್ಕೊಳ್ಳಿ. ನಂತರ ಅದನ್ನು ಚಪಾತಿ ಥರ ಲಟ್ಟಿಸ್ಬೇಕು, ಆದರೆ ದಪ್ಪ ಲಟ್ಟಿಸ್ಬೇಕು, ತೆಳ್ಳಗಲ್ಲ. ಆಗ ನಿಮಗೆ ಅದು ಸೇಮ್ ಕುಕ್ಕೀಸ್ ಥರ ಬರುತ್ತೆ. ಮಾಡಿ ಇದನ್ನು ಸೈಡ್ದನ್ನ ಕಟ್ ಮಾಡ್ಕೊಂಡ್ಬಿಡಿ, ಶೇಪ್ ನೀಟಾಗಿ ಬರುತ್ತೆ.
ठीक है, कर लो। पता नहीं देखना पड़ेगा।
ಮಾಡಿ ಇದನ್ನು ಮೊದಲೇ ನಾನು ಎಣ್ಣೆ ಕಾಯಿ ಇಟ್ಟಿದ್ದೀನಿ, ಅದರಲ್ಲಿ ಒಂದೊಂದೇ ಹಾಕೋಣ.
पता नहीं, मैं रिकॉर्ड कर
ಇದನ್ನು ಸಿಮ್ ಅಥವಾ ಏಕದಮ್ ಮೀಡಿಯಮ್ ಇದರಲ್ಲಿ ಕರ್ಕೊಳ್ಳಿ, ಇಲ್ಲ ಅಂದರೆ ಒಳಗಡೆ ಎಲ್ಲ ಸರಿಯಾಗಿ ಕಾದಿರಲ್ಲ. ಪಾಸ್ ಮಾಡಮ್ಮ.
अच्छा।
ಹೇಳು, ಈ ಥರ ಕರೀರಿ ಅಂತ.
ಇದು ನೋಡಿ, ಕರೆದ ನಂತರ ಈ ಥರ ಹೇಗೆ ಸೌಂಡ್ ಬರುತ್ತೆ. ಇದನ್ನು ಬಿಸಿ ಇದೆ ನೋಡಿ, ತಿನ್ನಲಿಕ್ಕೂ ಸಹ ಅಷ್ಟೇ ರುಚಿಯಾಗಿರುತ್ತೆ.